ಏನು ಬರುತ್ತಲ್ಲ ಅದು ನಿರ್ಗಮಿಸುತ್ತೆ. ಇವತ್ತು ನಾವು ಗಜೇಂದ್ರಗಡಕ್ಕೆ ಬರಬೇಕಾದಾಗ ಸ್ವಾಗತ ಅಂತಕ್ಕಂತಹ ಬೋರ್ಡನ್ನು ನಾವು ನೋಡ್ಕೊಂಡು ಒಳಗೆ ಬರ್ತೀವಿ. ಅದ್ರ ಹಿಂದ್ಗಡೆನೇ ಇರ್ತೈತಿ ಧನ್ಯವಾದಗಳು ಅಂತ. ನೀವು ಹೆಂಗೆ ಬಂದಿರಲ್ಲ ಹಂಗೆ ಬಹಳ ದಿನ ಇರಬೇಡ್ರಿ, ಪುನಃ ನೀವು ನಿರ್ಗಮಿಸಿರಿ ಅಂತಕ್ಕಂಥದ್ದನ್ನು ಹಿಂದ್ಗಡೆನೇ ಬರೆದಿರ್ತಾರೆ. ಧನ್ಯವಾದಗಳು, ಮತ್ತೆ ಬನ್ನಿ, ಮತ್ತೆ ಹೋಗಿ ಅಂತಕ್ಕಂಥದ್ದನ್ನು. ಹಿಂಗೆ ಜೀವನದೊಳಗೆ ಎಲ್ಲವೂ ಬರ್ತವು, ಎಲ್ಲವೂ ಹೋಗ್ತವು, ಯಾವ ವಸ್ತುಗಳು ನನ್ನ ಸಾಮೀಪ್ಯ ಕಾಯಮಾಗಿ ಇರೋದಿಲ್ಲ ಅಂತಕ್ಕಂತಹ ಸತ್ಯ ಗೊತ್ತಿದ್ದಾಗ ಮನುಷ್ಯ ಬದುಕನ್ನು, ತನ್ನ ಬದುಕನ್ನು ಬದಲಾವಣೆ ಮಾಡ್ಕೊಳ್ತಾನ, ಇತರರ ಬದುಕನ್ನು ಬದಲಾವಣೆ ಮಾಡ್ತಾನೆ. ಯಾವುದೂ ಹಂಗೆ ಇರೋದಿಲ್ಲ. ಮದುವೆ ಆದಾಗ ನೀವೆಲ್ಲ ಬಹಳ ಸಂಭ್ರಮ ಇರುತ್ತೆ, ಎಲ್ಲ ಶೃಂಗರಿಸ್ತೀರಿ, ಸೊಸೆಯನ್ನು ಬರಮಾಡಿಕೊಳ್ತೀರಿ. ಮೊದಲ ದಿನ ಹೇಗಿರ್ತೈತಿ ಕೊನೆವರೆಗೂ ಹಾಗೆ ಇರಬೇಕು ಅಂತಂದ್ರೆ ಇರಾಕ ಸಾಧ್ಯವಿಲ್ಲ.